ಬಿಜೆಪಿಯ ಐವರು ನಾಯಕರುಗಳಿಗೆ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ಏನದು? ಐವರು ನಾಯಕರುಗಳಿಗೆ ಬಿಜೆಪಿಯ ಶಿಸ್ತು ಸಮಿತಿಯಿಂದ Notice ಜಾರಿಯಾಗಿದೆ. ಯಾರ್ಯಾರದು? ಯಾರ ಬಣದಲ್ಲಿರುವಂತಹ ನಾಯಕರುಗಳು? MP Renukacharya, Katta Subramanya Naidu, BP Harish, Shivaram Hebbar, ST Somashekar. ಶಿಸ್ತು ಸಮಿತಿಯಿಂದ Notice ಕೊಡಲಾಗಿದ್ದು, ಸಾರ್ವಜನಿಕ ವೇದಿಕೆಗಳಲ್ಲಿ ಪಕ್ಷದ ಆಂತರಿಕ ವ್ಯವಹಾರಗಳ ಕುರಿತು ಅನಗತ್ಯವಾಗಿ ಹೇಳಿಕೆ ನೀಡಿದ್ದಕ್ಕಾಗಿ Notice ಅನ್ನು ಜಾರಿ ಮಾಡಲಾಗಿದ್ದು, 72 ಗಂಟೆ ಒಳಗಾಗಿ ಉತ್ತರಿಸಬೇಕು ಅಂತ ಐವರಿಗೆ Notice ಕೊಡಲಾಗಿದೆ. ಇಂಟ್ರೆಸ್ಟಿಂಗ್ಲಿ, ವಿಜಯೇಂದ್ರ ಬಣದ ಇಬ್ಬರು ನಾಯಕರುಗಳು MP Renukacharya, Katta Subramanya Naidu. ಇವರು ವಿಜಯೇಂದ್ರ ಪರವಾಗಿ ಆಮೇಲೆ ಲಿಂಗಾಯತ ಸಮುದಾಯಕ್ಕೆ ಸಂಬಂಧಪಟ್ಟಾಗಿನ ಸಮಾವೇಶ ಮಾಡ್ತೀವಿ ಅಂತ MP Renukacharya ಅವರು ಒಂದ್ ಕಡೆ, ಆಮೇಲೆ ಅಗೈನ್ BY Vijayendra ಹಾಗೆ BS ಯಡಿಯೂರಪ್ಪನವರ ಪರವಾಗಿ ಇಬ್ರು ಕೂಡ ಬಹಳಷ್ಟು ಕಡೆ ಮಾತನಾಡ್ತಾ ಇದ್ರು. ಸೊ ಇವರಿಬ್ರು ಯತ್ನಾಳ್ ಬಣ ಅಂತ ನಾವೇನಾದ್ರೂ ಕನ್ಸಿಡರ್ ಮಾಡೋದಾದ್ರೆ BP Harish, ಶಾಸಕ BP ಹರೀಶ್ಗೆ Notice ಕೊಡಲಾಗಿದೆ. ಸೊ ಯತ್ನಾಳ್ ಬಣದ ಒಬ್ಬರಿಗೆ, BYV ಬಣದ ಇಬ್ಬರಿಗೆ, ಇನ್ನುಳಿದಂಥವ್ರು ಇಬ್ರು ಬಿಜೆಪಿ ಚಿಹ್ನೆಯಡಿ ಆಯ್ಕೆಯಾಗಿ ಈಗ ಅವರನ್ನ ವಾಚಾಂ ಗೋಚರವಾಗಿ ಬೈಕೊಂಡು ಓಡಾಡ್ತಾ ಇರುವಂತವ್ರು ಶಿವರಾಮ್ ಹೆಬ್ಬಾರ್ ಹಾಗೆ ST Somashekar. ಅವರಿಬ್ಬರ ನಡೆ ಒಂದ್ ರೀತಿ ಕಾಂಗ್ರೆಸ್ ಕಡೆಗೆ ಅನ್ನುವಂಥ ರೀತಿಯಾಗಿದೆ. ಅದರಲ್ಲೂ ST Somashekar ಅವರಂತೂ ಅವರ ಪಕ್ಷದ ಹಲವು ನಿರ್ಧಾರಗಳನ್ನ ಖಂಡಿಸೋದು, ಕಾಂಗ್ರೆಸ್ ನಾಯಕರುಗಳಿಗೆ ಏನಾದರೂ ಬಿಜೆಪಿ ನಾಯಕರುಗಳು ಟೀಕೆ ಮಾಡಿದ್ರೆ ಅಂತ ನಾಯಕರುಗಳ ಪರವಾಗಿ ನಿಲ್ಲೋದು, ಸೊ ಇದು ಮೇಲಿನ ಮೇಲೆ ಬಿಜೆಪಿಗೆ ಬಹಳ ಮುಜುಗರ ತರ್ತಾ ಇರುವಂತ ಸಂಗತಿ ಕೂಡ ಹೌದು. ಏನ್ ಶಿಸ್ತಿನ ಪಕ್ಷ ಇಂಥದ್ದೊಂದು ಕ್ರಮನೂ ತೆಗೆದುಕೊಳ್ಳೋಕ್ಕಾಗಲ್ವಾ ಅನ್ನುವಂಥ ರೀತಿಯಾದಂಥ ಮಾತಿಗೂ ಕೂಡ ಕಾರಣ ಆಗಿದೆ ಕೆಲ ನಾಯಕರುಗಳ ವರಸೆ ಆ ಪಕ್ಷದಲ್ಲಿ. ಸೊ ಈಗ ಶಿಸ್ತು ಸಮಿತಿಯಿಂದ Notice ಜಾರಿಯಾಗಿದೆ.